Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಗುರುವಾರ ಒಂದು ತ್ರೀ ತರ್ಟಿ ಆಗಿದೆ. ನಾನು ಜಯನಗರಗೆ ಹೋಗ್ತಾ ಇದ್ದೀನಿ ಬಸ್ಸಲ್ಲಿ. ಜಯನಗರ ಫೋರ್ತ್ ಬ್ಲಾಕ್ ಕಾಂಪ್ಲೆಕ್ಸಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ನನ್ನ ಕೊಲೀಗ್ ಸಿಗ್ತಾರೆ. ನನ್ನ ಕೊಲೀಗು ನಾನು ಟೂ ತೌಸಂಡ್ ಫೋರ್ಟೀನಿಂದ ಫ್ರೆಂಡ್ಸು, ಅಂದರೆ ಒಂದೇ ಒಂದು ಸ್ಕೂಲಲ್ಲಿ ನಾವು ವರ್ಕ್ ಮಾಡ್ತಾಯಿದ್ವಿ. ಹಾಗೆ ಕೊಲೀಗ್ ಅಂತಲೂ ಹೇಳ್ಬೋದು, ಫ್ರೆಂಡ್ ಅಂತಲೂ ಹೇಳ್ಬೋದು, ನನ್ನ ತುಂಬ ಕ್ಲೋಸ್ ಫ್ರೆಂಡು ಅಂತಲೇ ಹೇಳ್ತೀನಿ. ಜಯನಗರ ಫೋರ್ತ್ ಬ್ಲಾಕ್ ಕಾಂಪ್ಲೆಕ್ಸಲ್ಲೇ ನಾವು ಯಾವಾಗಲೂ ಸಿಗೋದು ಅಂತ ನಿಮಗೆ ಆಲ್ರೆಡಿ ಒಂದು ಸಾರಿ ನಾನು ಪ್ರೀವಿಯಸ್ ವ್ಲಾಗಲ್ಲಿ ಕೂಡ ಶೇರ್ ಮಾಡಿದ್ದೀನಿ. ನನ್ನ ಯಾವಾಗಲೂ ಒಂದು ಫ್ರೆಂಡ್ ಅಂದರೆ ಏನಂದರೆ ಏನೇ ಒಂದು ಬೇಜಾರಿರಲಿ, ಏನೇ ಒಂದು ಖುಷಿ ಇರಲಿ, ನಾನು ಅವ್ರ ಜೊತೆ ಯಾವಾಗಲೂ ಶೇರ್ ಮಾಡ್ಕೊಳ್ತೀನಿ. ಟೂ ತೌಸಂಡ್ ಫೋರ್ಟೀನಿಂದ ನಾನು ನಿಶಾ ತುಂಬ ಕ್ಲೋಸ್ ಫ್ರೆಂಡ್ ಅಂತಲೇ ಹೇಳ್ತೀನಿ. ಮತ್ತು ನಂದು ಒಂದು ವರ್ಸ್ಟ್ ಟೈಮಲ್ಲಿ ಅವರು ನನಗೆ ತುಂಬ ಸಾಥ್ ಕೊಟ್ಟಿದ್ದಾರೆ, ತುಂಬ ನನಗೆ ಸಪೋರ್ಟ್ ಮಾಡಿದ್ದಾರೆ, ತುಂಬ ಧೈರ್ಯ ತುಂಬಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲ ಅಂದರೆ ತುಂಬ ಕಷ್ಟ ಆಗಿರೋದು, ನನ್ನನ್ನು ನಾನು ಕಾಪಾಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಗಿರೋದು. ತುಂಬ ಬ್ಯಾಡ್ ಟೈಮಲ್ಲಿ, ವರ್ಸ್ಟ್ ಟೈಮಲ್ಲಿ ನನಗೆ ಒಂದು ಗುಡ್ ಫ್ರೆಂಡಾಗಿ ಒಳ್ಳೆ ಸಜೆಷನ್ ಕೊಟ್ಟು, ನಾನು ಏನೇ ಇದ್ದರೂ ಅವ್ರ ಹತ್ರ ಶೇರ್ ಮಾಡಿದಾಗ ಏನೂ ಆಗಲ್ಲ, ಕುಚ್ ನಹೀ ಹೋಗಾ, ಸಬ್ ಟೀಕ್ ಹೋ ಜಾಯೇಗಾ, ಸಬ್ ಟೀಕ್ ಹೋ ಜಾಯೇಗಾ, ಕುಚ್ ನಹೀ ಹೋತಾ ಅಂತ ಯಾವಾಗ್ಲೂ ಅವ್ರಿಗೆ ಕನ್ನಡ ಬರಲ್ಲ ಪಾಪ. ನಾವು ಏನು ಅಂದರೆ ಈ ಕನ್ನಡ ವ್ಲಾಗಲ್ಲಿ ಏನು ಹಿಂದಿ ಮಾತಾಡ್ತಾಳೆ ಅಂತ ಅಂದ್ಕೊಳ್ಬೇಡಿ, ಅವ್ರಿಗೆ ಕನ್ನಡ ಬರೋದಿಲ್ಲ. ಅವ್ರು ಯಾವ ಥರ ಹೇಳ್ತಾರೆ, ನನಗೆ ಸಮಾಧಾನ ಹೇಳ್ತಾರೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡಿದೆ. ಅಂದರೆ ಏನೂ ಆಗಲ್ಲ, ಎಲ್ಲ ಒಳ್ಳೇದಾಗುತ್ತೆ, ಸುಮ್ಮನೆ ಇರು, ಅದಕ್ಕೆ ಇದಕ್ಕೆ ಹೀಗೆ ಟೆನ್ಷನ್ ಮಾಡ್ಕೋಬೇಡ, ಹಾಗೆ ಟೆನ್ಷನ್ ಮಾಡ್ಕೋಬೇಡ ಅಂತ ಯಾವಾಗಲೂ ನನಗೆ ಧೈರ್ಯ ತುಂಬ್ತಾಯಿದ್ರು, ಯಾವಾಗಲೂ ನನಗೆ ಎನ್ಕರೇಜ್ ಮಾಡ್ತಾಯಿದ್ರು. ಇಲ್ಲ ನನಗೆ ಈ ಥರ ಜಾಬ್ ಬಂದಿದೆ, ಏನು ಮಾಡೋದು, ನನಗೇನು ಗೊತ್ತಾಗುತ್ತೋ ಇಲ್ವೋ, ಅದರ ಎಕ್ಸ್ಪೀರಿಯನ್ಸ್ ಇಲ್ವಲ್ಲ ನನಗೆ, ಏನು ಮಾಡೋದು, ಹೇಗೆ ಈ ಫೀಲ್ಡಲ್ಲಿ ನಾನು ಹೇಗೆ ವರ್ಕ್ ಮಾಡೋಕ್ಕಾಗತ್ತೆ ಅಂತಲೂ ಎಷ್ಟೊಂದು ಸಾರಿ ನಾನು ಬೇರೆ ಒಂದು ಇಂಟರ್ವ್ಯೂಗೆಲ್ಲ ಹೋಗಬೇಕು, ಹೋಗೋಕ್ಕಿಂತ ಮುಂಚೆ ಅವ್ರಿಗೆ ನಾನು ಹೇಳಿದಾಗ ಏನಾಗಲ್ಲ, ಇಫ್ ನೀನು ಹೋಗು, ವರ್ಕ್ ಮಾಡು, ನಿನಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಅದು ಯಾವುದೂ ಒಂದು ಮಹಾ ಬ್ರಹ್ಮವಿದ್ಯೆ ಅಲ್ಲ, ಅರ್ಥ ಆಗುತ್ತೆ, ಕಲ್ತ್ಕೊಳ್ಬೋದು, ತಿಳ್ಕೊಳ್ಬೋದು, ಏನೂ ಇಲ್ಲ, ಈಸಿ ಆಗುತ್ತೆ, ನಿನಗೆ ತುಂಬ ಧೈರ್ಯ ಇದೆ, ಹೋಗು ಮಾಡು, ಹೋಗು ಮಾಡು ಅಂತ ಯಾವಾಗಲೂ ನನಗೆ ಪುಷ್ ಮಾಡ್ತಾಯಿದ್ರು. ಏ ಬೇಡ, ಹೋಗಬೇಡ, ಹಾಗಾಗುತ್ತೆ ಹೀಗಾಗ, ಭಯ ಪಡಿಸಿಲ್ಲ, ಯಾವತ್ತೂ ನನಗೆ ಭಯ ಪಡಿಸಿಲ್ಲ ಅಂತ ಒಂದು ಗುಡ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್ ಇದ್ದರೆ ಆ ಥರ ಇರಬೇಕು ಅಂತಲೇ ಹೇಳ್ತೀನಿ. ಮತ್ತು ಆ ಥರದ್ದು ಜಲಸಿ ಕೂಡ ಒಂದು ಇಲ್ಲವೇ ಇಲ್ಲ ಅಂತಲೇ ಹೇಳ್ತೀನಿ.
ಸೊ ನಮ್ಮಿಬ್ರದ್ದು ಅಂದರೆ ಒಂದು ಗುಡ್ Friendship ಇದೆ ಅಂತಲೇ ಹೇಳ್ತೀನಿ. ನಾನು ಅಷ್ಟೇ, ನಂದಂತೂ ತುಂಬ ಇನ್ನೋಸೆಂಟ್ ಬುದ್ಧಿ. ನನಗೆ ಪಾಲಿಟಿಕ್ಸ್ಗಳು ಮತ್ತು ಇನ್ನೊಂದು ಒಂದು ಕನ್ನಿಂಗು ಬುದ್ಧಿ ಆ ಥರದ್ದು ಇಲ್ಲವೇ ಇಲ್ಲ. ತುಂಬ ಸೀದಾ ಸಾದಾ ಸ್ಟ್ರೈಟ್ ಫಾರ್ವರ್ಡ್ ನಾನಿರೋದು. ಕೋಪ ಬಂದ್ರೂ ಅಳ್ತೀನಿ, ಬೇಜಾರಾದ್ರೂ ಅಳ್ತೀನಿ, ನನಗೆ ಖುಷಿ ಆದ್ರೂ ತುಂಬ ಒಂದು ಖುಷಿ ಆದ್ರೂ ನನ್ನ ಕಣ್ಣಲ್ಲಿ ನೀರು ಬರುತ್ತೆ. ಆ ಒಂದು ಆ ಥರ ನಾನು ಪರ್ಸನ್ ಅಂತಲೇ ಹೇಳ್ಬೋದು. ಇವಾಗೆಲ್ಲ ನಾವು ಸಿಗೋದು ತುಂಬ ಅಪರೂಪನೇ ಆಗಿದೆ ಅಂತ ಹೇಳ್ತೀನಿ. ಸಿಕ್ಸ್ ಮಂತ್ಗೆ ಒಂದು ಸಾರಿನೋ ಏಯ್ಟ್ ಮಂತ್ಗೆ ಒಂದು ಸಾರಿನೋ ಈ ಥರ ಜಯನಗರ ಕಾಂಪ್ಲೆಕ್ಸಲ್ಲಿ ನಾವು ಮೀಟ್ ಮಾಡ್ತೀವಿ, ಇಲ್ಲ ಮಾಲಲ್ಲಿ ಹೋಗಿ ಸ್ವಲ್ಪ ಸುತ್ತಾಡ್ತೀವಿ, ಚಾಟ್ಸ್ ತಿಂತೀವಿ. ಅವರು ಫುಡಿ ಇದ್ದಾರೆ, ಬಟ್ ಅಷ್ಟೊಂದು ಹೆವಿ ಫುಡಿ ಇಲ್ಲ. ಏನೋ ಒಂದು ದೋಸೆ ತಿಂದರೆ ಅಯ್ಯೋ ಎಷ್ಟೊಂದು ತಿಂದೆ ಅಂತಾರೆ, ಒಂದು ದಹಿ ಪುರಿ ತಿಂದರೆ ಅಯ್ಯಪ್ಪ ತುಂಬ ಹೊಟ್ಟೆ ಫುಲ್ ಆಯಿತು ಅಂತಾರೆ. ಆ ಥರ ಅಂದರೆ ಲಿಮಿಟೆಡಾಗಿ ಅವ್ರದ್ದು ಫುಡ್ಡು ಅಂತಲೇ ಹೇಳ್ಬೋದು. ಏಕೆಂದರೆ ಅವರು ಒಂದು ಸ್ಕೂಲಲ್ಲಿ ಒಂದು ಟೀಚರಾಗಿ ವರ್ಕ್ ಮಾಡೋದ್ರಿಂದ ಅವ್ರ ಫುಡ್ ಹ್ಯಾಬಿಟೇ ಆ ಥರ ಆಗಿಬಿಟ್ಟಿದೆ ಅಂತಲೇ ಹೇಳ್ತೀನಿ. ರೂಢಿ ಆಗಿಬಿಟ್ಟಿದೆ, ಅಭ್ಯಾಸ ಆಗಿಬಿಟ್ಟಿದೆ. ಸೊ ಆ ಥರ ಆಗಿದೆ. ನಂದು ನಾನು ಅಷ್ಟೇ, ನಮ್ಮಿಬ್ಬರದು ಲಿಮಿಟೆಡ್ ಫುಡ್ಡು. ಆದರೆ ನಾನು ಫೂಡಿನೇ, ಏನಾದರೂ ಐಸ್ ಕ್ರೀಮ್ ತಿನ್ಬೋದು, ಇಲ್ಲ ನನಗೆ ಒಂದು ರೂಪಾಯಿನೂ ಅವ್ರು ಕೊಡೋದಕ್ಕೆ ಬಿಡೋದಿಲ್ಲ ಅಂತಲೇ ಹೇಳ್ತೀನಿ. ನಾನು ಕೊಡ್ತೀನಿ, ನಾನು ಇದು ಮಾಡ್ತೀನಿ ಅಂದರು ಕೊಡೋದಕ್ಕಿಲ್ಲ. ನೆಕ್ಸ್ಟ್ ಟೈಮ್ ನೀನು ಆವಾಗ ಬೇಡ, ಇದು ಇವತ್ತಿಂದ ಅಲ್ಲ, ಟೂ ತೌಸಂಡ್ ಫೋರ್ಟೀನಿಂದನೂ ನಿಶಾ ಇರೋದು ಹೀಗೇ. ನನಗೆ ಹೊರಗಡೆ ಹೋಟ್ಲಲ್ಲಿ ಒಂದು ರೂಪಾಯಿನೂ ನನಗೆ ಖರ್ಚು ಮಾಡೋಕೆ ಬಿಡೋದಿಲ್ಲ. ಮತ್ತು ನನಗೆ ಕೇಳ್ತಾರೆ, ಏನಾದರೂ ತಗೊಳ್ತೀಯಾ, ಏನಾದರೂ ಶಾಪಿಂಗ್ ಮಾಡ್ತೀಯಾ, ಬ್ಯಾಗ್ ತಗೊಳ್ತೀಯಾ, ಅದು ಬೇಕಾ, ಇದು ತಗೋ ಅಂತ ಎಲ್ಲ ನನಗೆ ಏನಾದರೂ ಸೈಡ್ ಸೈಡ್ ಬ್ಯಾಗ್ ಬರುತ್ತಲ್ವ, ವಾಲೆಟು ಸೈಡ್ ಬ್ಯಾಗೆಲ್ಲ ನಾವು ಅಂದರೆ ಟೂ ವೀಲರು ಓಡಿಸ್ಬೇಕಾದ್ರೆ ಆಫೀಸ್ಗೆ ಹೋಗಬೇಕಾದ್ರೆ ನನಗೆ ಒಂದು ಕಂಫರ್ಟೇಬಲ್ ಆಗಿರುತ್ತೆ. ಆ ಥರ ಒಂದು ಸೈಡ್ ಬ್ಯಾಗ್ ಹಾಕ್ಕೊಂಡಾಗ ಮೊಬೈಲು ಮತ್ತು ವಾಲೆಟೆಲ್ಲ ಇಟ್ಕೊಳ್ಳೋದಕ್ಕೆ, I D cards ಮತ್ತು ಡ್ರೈವಿಂಗ್ ಲೈಸೆನ್ಸು ಎಲ್ಲ ಇಟ್ಕೊಂಡು ಹೋಗಬೇಕಲ್ವ ಟೂ ವೀಲರಲ್ಲಿ. ಅವ ಅದಕ್ಕೆ ಅವಾಗೆಲ್ಲ ಅವಾಗಿಂದನೂ ಟೂ ತೌಸಂಡ್ ಫೋರ್ಟೀನಿಂದನೂ ನನಗೆ B D A complex, Jayanagar complex ಕರ್ಕೊಂಡು ಹೋದರೆ ಅದು ತಗೋ, ಇದು ತಗೋ, ಇದು ತಿನ್ನು, ಅದು ತಿನ್ನು ಅಂತ ತುಂಬ ತುಂಬ ಫೋರ್ಸ್ ಮಾಡಿ ತಿನ್ನಿಸೋದು. ಅವ್ರ ಮನೆಗೆ ಹೋದ್ರೂ ಅಷ್ಟೇ ತುಂಬ ಕೇರಾಗಿ ನೋಡ್ಕೊಳ್ಳೋರು, ತಂಗಿ ಥರ ಇವರೇ ನಿಶಾ ಅಂತ. ಸೊ ತುಂಬ ಹಾರ್ಡ್ ವರ್ಕಿಂಗ್ ಲೇಡಿ ಅಂತ ಹೇಳ್ಬೋದು. ಟೀಚರಾಗಿ ವರ್ಕ್ ಮಾಡ್ತಾರೆ, ಸಿಕ್ಕಾಪಟ್ಟೆ ಬ್ಯುಸಿ ಇರ್ತಾರೆ. ನಾನು ಅವ್ರಿಗೆ ಮಾತಾಡ್ಸೋಣ ವ್ಲಾಗಲ್ಲಿ, ಅವ್ರ ಅವ್ರದ್ದು ಅಂದರೆ ಏನು ಡೈಲಿ ರುಟೀನ್ ಇರುತ್ತೆ, ಅವ್ರು ಏನು ವರ್ಕ್ ಮಾಡ್ತಾರೆ, ಎಲ್ಲಿ ಹುಟ್ಟಿದ್ದಾರೆ, ಎಲ್ಲಿ ಎಜುಕೇಷನ್ ಆಗಿದೆ, ಬೆಂಗಳೂರಿಗೆ ಹೇಗೆ ಬಂದರು, ಎಲ್ಲ ಒಂದು ಸಾರಿ ನಿಮ್ಮ ಜೊತೆ ಶೇರ್ ಮಾಡಬೇಕಂತ ನನಗೆ ತುಂಬ ಇಷ್ಟ ಇದೆ, ತುಂಬಾ ಇಷ್ಟ ಇದೆ. ಅವ್ರಿಗೆ ಅಷ್ಟೊಂದು ಕನ್ನಡ ಬರಲ್ಲ. ಅವ್ರು ಹೇಗೆ ಕನ್ನಡ ಮಾತಾಡ್ತಾರಂದರೆ, ಯಾರಾದರೂ ಇವಾಗ ಆಟೋನಲ್ಲಿ ಹೋಗಬೇಕು ಅಂದರೆ ಸಾರ್ ಸಾರ್ ಜಯನಗರ ಬರ್ತೀರಾ ಸಾರ್ ಅಂತ ಕೇಳ್ತಾರೆ. ಇಲ್ಲ ಯಾರಿಗಾದ್ರೂ ನೀರು ಕೇಳಬೇಕು, ಸ್ಕೂಲಲ್ಲಿ ಆಂಟಿಗಳು ಇರ್ತಾರಲ್ವ, ಅವ್ರಿಗೆ ನೀರು ನೀರು ತಂದು ಕೊಡಿ ಅಂತ ಕೇಳೋದಕ್ಕೆ ಆಂಟಿ ನೀರು ಸ್ವಲ್ಪ ಕುಡಿತೀರಾ ಅಂತ ಕೇಳ್ತಾರೆ. ಅವ್ರು ಅವ್ರ ಹಿಂದಿಗೆ ನಗುನೂ ಬರುತ್ತೆ, ತುಂಬ ಖುಷಿನೂ ಆಗಿರುತ್ತೆ, ತುಂಬ ಜೋಕಾಗಿರುತ್ತೆ. ಅವ್ರಿಗೆ ಕನ್ನಡ ಮಾತಾಡೋಕೆ ಅಷ್ಟೊಂದು ಬರಲ್ವಲ್ಲ, ಹಾಗಾಗಿನೇ ಹಿಂದಿಯಲ್ಲಿ ಈ ವ್ಲಾಗಲ್ಲಿ ಶೇರ್ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ಖಂಡಿತವಾಗ್ಲೂ ಖಂಡಿತವಾಗ್ಲೂ ನಾನು ನೆಕ್ಸ್ಟ್ ಯಾವಾಗಲಾದರೂ ಅವರೆಲ್ಲಿ ಹುಟ್ಟಿದ್ರು, ಅವ್ರ ಎಜುಕೇಷನ್ ಬಗ್ಗೆ ಮತ್ತು ಅವ್ರು ವರ್ಕ್ ಮಾಡ್ತಾ ಇರೋದ್ರ ಬಗ್ಗೆ ಒಂದು ಶೇರ್ ಮಾಡಬೇಕು ನಿಮ್ಮ ಜೊತೆಯಲ್ಲಿ. ಅವ್ರ ಒಂದು ಮಾತಿಂದನೇ ಡ್ರೈ ಡೈರೆಕ್ಟಾಗಿ ಅವರೇ ಅದನ್ನು ಹೇಳಬೇಕು, ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ನನಗೆ ತುಂಬ ತುಂಬ ಇಷ್ಟ ಇದೆ ಅಂತಲೇ ಹೇಳ್ತೀನಿ. ಈ ಥರ ಫ್ರೆಂಡ್ಸು ಒಬ್ಬರಾದರೂ ನಮ್ಮ ಲೈಫಲ್ಲಿ ಇರಬೇಕು, ನಮ್ಮ ಜೀವನದಲ್ಲಿ. ಇದು ಇವಾಗಿನ ಫೋಟೋ, ಓಲ್ಡ್ ಫೋಟೋ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಓಲ್ಡ್ ಫೋಟೋಸಿಂದ ಹಿಡಿದು ಇವತ್ತಿನ ಫೋಟೋಸ್ವರೆಗೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಿಮಗೆ ಏನಾದರೂ ಅದರಲ್ಲಿ ಡಿಫ್ರೆನ್ಸ್ ಕಾಣಿಸುತ್ತಾ ಅನ್ನೋದು ಹೇಳಿ. ಅಂದರೆ ನಾನು ದಪ್ಪ ಆಗಿದ್ದೀನಿ, ನಾನು ಇವ್ರಿಗೆ ಯಾವಾಗಲೂ ಕೇಳೋದು ಒಂದೇ, ಹೊರಗಡೆ ಮೀಟ್ ಆದಾಗ ನಾನಿವಾಗ ದಪ್ಪ ಆಗಿದ್ದೀನಿ ತಾನೇ, ನಾನು ದಪ್ಪ ಆಗಿದ್ದೀನಿ ತಾನೇ ಅಂತ ಫಸ್ಟ್ ಕೇಳೋದು. ಆಮೇಲೆ ನನ್ನ ಹೇರ್ ಸ್ಟೈಲ್ ಚೆನ್ನಾಗಿದೆಯಾ, ನನ್ನ ಹೇರ್ ಕಟ್ಟಿಂಗು ಅವಾಗ ಮಾಡಿಸಿದ್ದೆ, ಇವಾಗ ಸ್ವಲ್ಪ ಲೆಂತ್ ಬಂದಿದೆಯಾ, ಚೆನ್ನಾಗಿದೆಯಾ ಹೇರ್ ಸ್ಟೈಲು ಹೇಳು ಅಂತ ಕೇಳ್ತೀನಿ. ಅವರು ಡೈರೆಕ್ಟಾಗೇ ಹೇಳ್ತಾರೆ, ಆ ಥರ ಏನೂ ಜಲಸಿ ಇರಲ್ಲ ಮನಸ್ಸಲ್ಲಿ. ಹ್ಞೂ ಸ್ವಲ್ಪ ಏನೋ ದಪ್ಪ ಆಗಿದೆಯಾ, ಸ್ವಲ್ಪ ಓಕೆ ಚೆನ್ನಾಗಿದೆ, ಹೇರ್ ಸ್ಟೈಲ್ ಚೆನ್ನಾಗಿದೆ, ನಿನ್ನ ನಿಮ್ಮಷ್ಟು ನನಗೆ ಡ್ರೆಸ್ಸಿಂಗ್ ಸೆನ್ಸ್ ಅಷ್ಟೊಂದಿಲ್ಲ ಅಂತ ಅವ್ರು ಹೇಳ್ತಾರೆ. ಇಲ್ಲ ಇಲ್ಲ ಆ ಥರ ಇಲ್ಲ, ನೀವು ಮಾತ್ರ ಇಷ್ಟೊಂದು ಸ್ಲಿಮ್ ಆಗಿದ್ದೀರಾ, ಹೇಳು ಏನು ಡಯಟ್ ಮಾಡ್ತಾಯಿದ್ದೀರಾ, ಹೇಳು ಏನು ಡಯಟ್ ಮಾಡ್ತಾಯಿದ್ದೀರಾ ಅಂತ ನಾನು ಕೇಳ್ತಾನೆ ಇರ್ತೀನಿ. ಏನಾಯಿತು ಗೊತ್ತಾ, ಇನ್ನೊಂದು ಅವ್ರು ಜೋಕ್ ಮಾಡೋದು ಅಂದರೆ ಏನಾಯಿತು ಗೊತ್ತಾ, ಡಾಕ್ಟ್ರು ಒಂದು ಅಲರ್ಜಿಗೆ ಅಂತ ಏನೋ ಒಂದು ಟ್ಯಾಬ್ಲೆಟ್ ಕೊಟ್ಟರು, ಅದನ್ನು ತೊಗೊಂಡೆ ನನಗೆ ಸಡನ್ನಾಗಿ ನಾನು ಸ್ಲಿಮ್ ಆಗ್ತಾಯಿದ್ದೀನಿ ಅಂದರು. ನಾನು ಹೇಳಿದೆ, ನನಗೂ ತಲೆನೋವಿಗೆ ಡಾಕ್ಟ್ರು ಒಂದು ಮಾತ್ರೆ ಕೊಟ್ಟಿದ್ದರು, ಆ ಮಾತ್ರೆ ತೊಗೊಂಡ ಕೋರ್ಸ್ ಮುಗಿದ ಮೇಲಿಂದ ನಾನು ಏನೂ ತಿನ್ನದೆ ಹೋದರೂ ನಾನು ಬಲೂನ್ ಥರ ಊದ್ಕೊಳ್ತಾ ಇದ್ದೀನಿ ಅಂತ ನಾನು ಅವ್ರಿಗೆ ಹೇಳಿದೆ. ಜೋಕ್ ಇಬ್ಬರದು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಫನ್ನಿಯಾಗಿತ್ತು. ಅವ್ರು ಇವಾಗ ಜಯನಗರ, ಇಲ್ಲಿ ನಾವು ಚಿಕ್ಕಪೇಟೆಗೆ ಹೋಗಿ ಸ್ವಲ್ಪ ಏನೋ ನಮಗೆ ಶಾಪಿಂಗ್ ಮಾಡೋದಿತ್ತು, ಅದು ಮುಗಿಸ್ಕೊಂಡು ಮತ್ತೆ ಚಿಕ್ಕಪೇಟೆಯಿಂದ ಜಯನಗರಕ್ಕೆ ಬಂದ್ವಿ. ಜಯನಗರನಲ್ಲಿ ಫೇಮಸ್ ಆಗಿರೋ ಜೈನ್ ಟೆಂಪಲ್ ನೋಡಿ, ಜೈನ ದೇವಸ್ಥಾನ ತುಂಬ ದೊಡ್ಡದಾಗಿದೆ. ನಾನು ಯಾವತ್ತೂ ಒಳಗಡೆ ಹೋಗಿಲ್ಲ, ಒಳಗಡೆ ಏನು ಇದೆ ಅಂತ ಗೊತ್ತಿಲ್ಲ. ಯಾವತ್ತಾದರೂ ಒಂದು ಸಾರಿ ನಾನು ಹೋಗಬೇಕು ಅಂತ ತುಂಬ ಇಷ್ಟ ಇದೆ. ನೋಡೋಣ, ಒಂದು ಸಾರಿ ಸ್ಯಾರಿನೋ ಒಂದು ಕುರ್ತಾನೋ ಹಾಕ್ಕೊಂಡು ಹೋಗಿ ಬರೋಣ. ಅವರು ಪ್ಯಾಂಟ್ ಶರ್ಟ್ ಹಾಕ್ಕೊಂಡಿದ್ರಲ್ಲ, ನನಗೆ ವೆಸ್ಟರ್ನ್ ವೇರಲ್ಲಿ ಟೆಂಪಲ್ಗೆ ಹೋಗೋದು ನನಗೆ ಇಷ್ಟ ಆಗಲ್ಲ. ಜೀನ್ಸಲ್ಲಿ, ಹರಿದೋಗಿರೋ ಜೀನ್ಸಲ್ಲಿ ಟೆಂಪಲ್ಗಳಿಗೆ ಹೋಗೋದಕ್ಕೆ ಇಷ್ಟ ಆಗಲ್ಲ. ಇವಾಗ ಅವರು ಜಯನಗರದಿಂದ ಅವರು ಅವ್ರ ಮನೆಗೆ ಹೋದರು. ಜಯನಗರ ಬಸ್ ಸ್ಟಾಪಿಂದ ನಾನು ಬಸ್ ಕ್ಯಾಚ್ ಮಾಡಿಕೊಂಡು ಇಲ್ಲಿ ನಮ್ಮನೆ ಹತ್ತಿರ ಬಸ್ ಸ್ಟಾಪ್ಗೆ ನಾನು ಇಲ್ಲಿ ಇಳಿದೆ. ಇಲ್ಲಿ ಡ್ರಾಪ್ ಮಾಡ್ತು ಬಸ್ ನನ್ನ. ಇಲ್ಲಿಂದ ಇವಾಗ ನಾನು ಹದಿನೈದು ನಿಮಿಷ ನಮ್ಮ ಮನೆಗೆ ನಡ್ಕೊಂಡು ಹೋಗ್ತೀನಿ. ಹದಿನೈದು ನಿಮಿಷ ವಾಕಬಲ್ ಡಿಸ್ಟೆನ್ಸ್ ಇದೆ ಅಷ್ಟೇ. ಸೊ ಆರಾಮಾಗಿ ನನಗೂ ವಾಕ್ ಆಗುತ್ತೆ. ವಾಕಿಂಗ್ ಮಾಡೋದು ತುಂಬ ಒಳ್ಳೆಯದಲ್ವ. ಒಂದು ಹತ್ತು ಹದಿನೈದು ನಿಮಿಷ ನಡೆದ್ರೆ ಏನೂ ಲಾಸ್ ಆಗಲ್ಲ ನಮಗೆ, ಇನ್ನೂ ಲಾಸ್ ಆಗೋದು ಫ್ಯಾಟ್ ಲಾಸ್ ಆಗುತ್ತೆ ಅಷ್ಟೇ. ಅದಕ್ಕೆ ಅಂತಲೇ ಆರಾಮಾಗಿ ತಣ್ಣಗಿರೋ ತಂಗಾಳಿನಲ್ಲಿ ಇವಾಗ ಆರು ಸಿಕ್ಸ್ ಓ ಕ್ಲಾಕ್ ಆಗಿದೆ ಕರೆಕ್ಟಾಗಿ, ಸಿಕ್ಸ್ ತರ್ಟಿ ಆಗಿದೆಯೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಆರು ಗಂಟೆ ಅಂತೂ ಆಗಿದೆ. ಮನೆಗೆ ಹೋಗಬೇಕು ನಾನು ಫ್ರೆಶ್ ಆಗಿ, ಮತ್ತು ದೇವ್ರ ದೀಪ ಎಲ್ಲ ಹಚ್ಚಬೇಕು. ನೋಡಿ ಇಲ್ಲಿ ಚಿಕ್ಕ ಹುಡುಗ ಹೋಗ್ತಾ ಇದೆ ಹೋಗ್ತಾಯಿದೆ ಆಲ್ಮೋಸ್ಟ್ ನಮ್ಮ ಮನೆಯವ್ರಿಗೂ ಈ ಹುಡುಗ ನಡ್ಕೊಂಡು ಹೋಗ್ತಾನೇ ಇತ್ತು. ಇವಾಗ ತೋರಿಸ್ತೀನಿ ರೀ. ಬ್ಯಾಟು ಹಿಡ್ಕೊಂಡು ಹೋಗ್ತಾಯಿದೆ, ಮೋಸ್ಟ್ಲಿ ಏನಾದರೂ ಕ್ರಿಕೆಟ್ ಕೋಚಿಂಗು ಸೇರಿಕೊಂಡಿರುತ್ತೆ ಆ ಹುಡುಗ. ಹಾಗೆ ನಮ್ಮ ಮನೆಯವ್ರಿಗೂ ಅದು ಹಾಗೇ ನಡ್ಕೊಂಡು ಹೋಗ್ತಾಯಿತ್ತು. ಈ ಥರ ಚ ಮಕ್ಕಳನ್ನ ನೋಡಿದಾಗ, ಬ್ಯಾಟ್ ಹಿಡ್ಕೊಂಡು ಹೋಗೋ ಮಕ್ಕಳು, ಸ್ಕೂಲ್ ಮಕ್ಕಳನ್ನ ನೋಡಿದಾಗ ನನಗೆ ಯಾವಾಗಲೂ ನನ್ನ ಮಗಂದೇ ಜಾಸ್ತಿ ನೆನಪಾಗೋದು. ಹುಡುಗರನ್ನ ನೋಡಿದ್ರೆ ಸಣ್ಣ ಸಣ್ಣ ಈ ಥರ ಬ್ಯಾಟ್ ಹಿಡ್ಕೊಂಡು ಹೋಗೋದು, ಬ್ಯಾಡ್ಮಿಂಟನ್ ಆಟ ಆಡೋಕ್ಕೆ ಹೋಗೋದು, ಮತ್ತು ಅವ್ರ ಅಮ್ಮಂದ್ರ ಜೊತೆ ಟೂ ವೀಲರಲ್ಲಿ ಹಿಂದೆ ಚಿಕ್ಕ ಚಿಕ್ಕ ಚಡ್ಡಿಗಳು ಹಾಕ್ಕೊಂಡು ಗುಂಡು ಗುಂಡಾಗಿರೋ ಚಿಕ್ಕ ಚಿಕ್ಕ ಮಕ್ಕಳು, ಗಂಡು.
ಅಂದರೆ ಗಂಡು ಹುಡುಗರು ಒಂದು ಹದಿನಾಲ್ಕು ವರ್ಷ, ಹದಿನೈದು ವರ್ಷ, ಒಂದು ಹತ್ತು ಹನ್ನೆರಡು ವರ್ಷದ ಗಂಡು ಮಕ್ಳನ್ನ ನೋಡಿದ್ರೆ ನನ್ನ ಮಕ್ ನನ್ನ ಮಗಂದೇ ನೆನಪಾಗುತ್ತೆ ಜಾಸ್ತಿ. ನನ್ನ ಮಗ ಚಿಕ್ಕವನಿದ್ದಾಗ ತುಂಬ ಗುಂಡು ಗುಂಡಾಗಿ ಮುದ್ದು ಮುದ್ದಾಗಿ, ಅವನಿಗೆ ರಿಷಿ ಕಪೂರ್ ಅಂತ ಇದ್ದೆ ನಾನು. ಯಾವಾಗಲೂ ಅವನಿಗೆ ರಿಷಿ ಕಪೂರ್ ಅಂತಲೇ ಅವನಿಗೆ ಕೂಗ್ತಾ ಇದ್ದೆ. ಆಮೇಲೆ ಅದೆಲ್ಲ ನನಗೆ ನೆನ್ಪು ತುಂಬ ನೆನಪಾಗುತ್ತೆ, ತುಂಬ ಮಿಸ್ ಮಾಡ್ಕೊಳ್ತೀನಿ ಅಂತಲೇ ಹೇಳ್ತೀನಿ. ಅವನಿಗೇನು ಕ್ರಿಕೆಟ್ ಕೋಚಿಂಗ್ಗೆ ಸೇರಿಸಿದ್ವಿ, ವಿ ಟಿ ಗ್ರೌಂಡ್ಸ್ಗೆ ನಾನು ಕರ್ಕೊಂಡು ಹೋಗ್ತಾ ಇದ್ದೆ. ಡೈಲಿ ಅವನಿಗೆ ಪಿಕಪ್ಪು ಡ್ರಾಪು ಆಟೋನಲ್ಲಿ. ನನಗೆ ಟೂ ವೀಲರ್ ಅವಾಗ ಓಡಿಸ್ತಾ ಇರಲಿಲ್ಲ ನಾನು ನನ್ನ ಮಗನಿಗೆ. ನಾನು ವಿ ಟಿ ಗ್ರೌಂಡ್ ಇದು ಕ್ರಿಕೆಟ್ಗೆ ಕೋಚಿಂಗ್ ಸೇರಿಸಿದಾಗ, ಸೊ ಪಿಕಪ್ ಡ್ರಾಪ್ ಎಲ್ಲ ಮಾಡೋದು, ಮಕ್ಕಳಿಗೆ ಸ್ವಿಮ್ಮಿಂಗ್ಗೆ ಪಿಕಪ್ ಡ್ರಾಪ್ ಮಾಡೋದು, ಈ ಥರ ಎಲ್ಲನೂ ಆವಾಗಿನ ಡೇಸು ಚಿಕ್ಕ ಚಿಕ್ಕ ಮಕ್ಳನ್ನ ನೋಡಿದಾಗೆಲ್ಲ ನನಗೆ ಆ ಡೇಸ್ಗಳು ನೆನಪಾಗುತ್ತೆ. ಅದೊಂದು ಕಾಲ ಅಂತ ಹೇಳ್ಬೋದು, ಇದು ಒಂದು ಕಾಲ, ಇದು ಮೀ ಟೈಮ್, ನನಗೆ ಭಗವಂತ ಕೊಟ್ಟಿರೋ ಒಂದು ಪುರ್ಸೊತ್ತಾಗಿರೋ ಟೈಮ್ ಅಂತಲೇ ಹೇಳ್ತೀನಿ. ಸೊ ನಿಶಾ ಬಗ್ಗೆ ಹೇಳಿದ್ನಲ್ವ, ತುಂಬ ಚೆನ್ನಾಗಿತ್ತು ಇವತ್ತಿನ ದಿವಸ. ಅವರು ನನಗೆ ಮಸಾಲೆ ದೋಸೆ, ರವೆ ಇಡ್ಲಿ ರವೆ, ಆಮೇಲೆ ಇದು ಸ್ವಲ್ಪ ಜಯನಗರ ಹತ್ರ ಸ್ವಲ್ಪ ಯಾಕೋ ವೆದರ್ ಸ್ವಲ್ಪ ಬಿಸಿಯಾಗಿತ್ತು, ಸೆಕೆ ಥರ ಇತ್ತು. ಅದಕ್ಕೇ ನಿಂಬು ಏನದು ಶರ್ಬತ್ತು, ಲಿಂಬೆಹಣ್ಣಿನ ಶರ್ಬತ್ತು, ಆಮೇಲೆ ಮತ್ತು ದಹಿ ವಡ ಜಯನಗರನಲ್ಲಿ ತಿಂದ್ವಿ. ಚಿಕ್ಕಪೇಟೆನಲ್ಲಿ ದೋಸೆ, ರವಾ ವ ರವಾ ಇಡ್ಲಿ ತಿಂದ್ಬಿಟ್ಟು ಟೀ ಕುಡಿದ್ವಿ. ಸೊ ಹೊರಗಡೆ ಹೋದರೆ ಈ ಥರ ಚಾಟ್ಸ್ ತಿಂತಾ ಇರ್ತೀವಿ. ತಿಂದ್ಬಿಟ್ಟು ಸ್ವಲ್ಪ ಕಾಂಪ್ಲೆಕ್ಸ್ ಎಲ್ಲ ಸುತ್ತಾಡಿ ಹೀಗೆ ಏನಾದರೂ ತಮಾಷೆ ತಮಾಷೆಯಾಗಿ ಮಾತಾಡಿಕೊಂಡು ಆಮೇಲೆ ನನ್ನ ಮನೆ ಮುಟ್ಟಿದ ತಕ್ಷಣ ನನಗೆ ಫೋನ್ ಮಾಡ್ತಾರೆ, ವಾಣಿಜಿ ಆಪ್ ಕಹಾ ಹೋ, ಘರ್ ಪಹುಂಚೆ ಕಿ ನಹಿ. ಇಷ್ಟೊಂದು ಕೇರ್ ಯಾರಿರ್ತಾರೆ ಹೇಳಿ.
Hi, hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಗುರುವಾರ ದಿವಸ ಸೆವೆನ್ ಓ ಕ್ಲಾಕ್ ಸರಿಯಾಗಿ ಏಳು ಗಂಟೆ ಆಗಿದೆ ಸಾಯಂಕಾಲ. ನಾನು ಬಂದು ಆವಾಗಲೇ ಅರ್ಧ ಗಂಟೆ ಆಯಿತು. ಸಿಕ್ಸ್ ತರ್ಟಿ ವಾಕ್ ಮಾಡ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಸಿಕ್ಸ್ ತರ್ಟಿ ಆಯಿತು. ಬಸ್ ಸ್ಟಾಪಿಂದ ನಮ್ಮ ಮನೆಗೆ ವಾಕ್ ಮಾಡೋದಕ್ಕೆ ನಾನು ನಿಧಾನಕ್ಕೆ ಆರಾಮ್ಸೆ ವಾಕ್ ಮಾಡ್ಕೊಂಡು ಬಂದೆ. ಫಿಫ್ಟೀನ್ ಮಿನಿಟ್ಸ್ಗಾದರೂ ನಾವು ಮನೆಗೆ ಬರ್ತೀವಿ. ಬ ನಮ್ಮ ಮನೆಯಿಂದ ಬಸ್ ಸ್ಟಾಪ್ಗೆ, ಬಸ್ ಸ್ಟಾಪಿಂದ ಮನೆಗೆ ಆರಾಮ್ಸೆ ಹದಿನೈದು ನಿಮಿಷ ಆಗುತ್ತೆ. ಆರಾಮಾಗಿ ನಾವು ಹದಿನೈದು ನಿಮಿಷ ನಡ್ಕೊಂಡು ಹೋಗ್ಬಿಟ್ರೆ ನಮಗೆ ಅಲ್ಲೇ ಆರಾಮ್ಸೆ ಬೇಕಾದಷ್ಟು ಬಸ್ಸುಗಳು ಬರ್ತಾನೆ ಇರುತ್ತೆ. ಮೆಜೆಸ್ಟಿಕ್ಗೆ ಹೋಗ್ತೀರಾ, ಚಿಕ್ಕಪೇಟೆಗೆ ಹೋಗ್ತೀರಾ, ಜಯನಗರಕ್ಕೆ ಹೋಗ್ತೀರಾ, ಬನಶಂಕರಿ ಬಸ್ ಸ್ಟಾಪಿಗೆ ಹೋಗ್ತೀರಾ, ಎಷ್ಟನ ಬಸ್ಗಳು ಆರಾಮ್ಸೆ ಸಿಗುತ್ತೆ. ಸೊ ಬಸ್ದಾಗಲಿ, ಮೆಟ್ರೋದಾಗಲಿ, ಓಲಾ ಊಬರ್ ಏನೇನೋ ಯಾವುದಕ್ಕೂ ನಮಗೆ ಪ್ರಾಬ್ಲಮ್ ಇಲ್ಲ ಅಂತಲೇ ಹೇಳ್ಬೋದು. ಅಷ್ಟು ದೂರ ಹೋಗಬೇಕು, ಇಷ್ಟು ದೂರ ಹೋಗಬೇಕು, ವಾಕ್ ಆಗುತ್ತೆ. ನಡ್ಕೊಂಡು ಒಂದು ಹದಿನೈದು ನಿಮಿಷ ಹೋದ್ರೂ ನಮಗೆ ಬಸ್ ಸ್ಟಾಪ್ ಇಲ್ಲೇ ಹತ್ರನೇ ಇದೆ. ಇಲ್ಲ ನಾವೆಲ್ಲೋ ಟ್ರಾವೆಲ್ಗೆ ಹೋಗ್ತಾ ಇದ್ದೀವಿ, ಟ್ರಾಲಿ ಎಲ್ಲ ಮತ್ತು ಲಗೇಜ್ ಎಲ್ಲ ಇದೆ ಅಂದರೆ ಓಲಾ ಉಬರ್ ನಾವು ಬುಕ್ ಮಾಡಿದ್ರೆ ಆರಾಮ್ಸೆ ಟ್ಯಾಕ್ಸಿ ಎಲ್ಲ ಮನೆ ಮುಂದೆನೇ ಬರುತ್ತೆ ಫಟಾಫಟ್ ಅಂತ. ಸೊ ಇಷ್ಟೆಲ್ಲ ಇವಾಗ ಇವಾಗಿನ ಒಂದು ಫೆಸಿಲಿಟಿ ಇದೆ. Ninety seven, ninety eight, ninety five, two thousand ಫೈವ್ನಲ್ಲೆಲ್ಲ ಅಷ್ಟೊಂದು ಫೆಸಿಲಿಟಿ ಇರಲಿಲ್ಲ ಅಂತಲೇ ಹೇಳ್ತೀನಿ. ಆಟೋದವರು ಸಿಕ್ಕಾಪಟ್ಟೆನೇ ಅವಾಗೆಲ್ಲ, ಅಂದರೆ ಜಾಸ್ತಿ ಮೀಟ್ರನ್ನ ಅದು ಡಬಲ್ ಓಡುತ್ತಲ್ವ, ಅದೇನೇನೋ ಅದಕ್ಕೆ ಇದನ್ನು ಮಾಡ್ತಾಯಿದ್ರು. ಒಂದು ಹಂಡ್ರೆಡ್ ರುಪೀಸ್ ಆಗಿದ್ದರೆ ಫೋರ್ ಹಂಡ್ರೆಡ್ ರುಪೀಸ್ ಆಗೋ ಥರ ಮೀಟ್ರ್ ಆ ಥರ ಎಲ್ಲ ಆಗೋದು. ಆ ಥರ ಎಲ್ಲ ನನಗೆ ತುಂಬ ಆ ಥರದ್ದೆಲ್ಲ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಸ್ಟಾರ್ಟಿಂಗ್ ನಾನು ಬೆಂಗ್ಳೂರಿಗೆ ಬಂದಾಗೆಲ್ಲನೂ ಇವಾಗ ಅಂದ್ಕೊಳ್ತೀನಿ, ಅಯ್ಯೋ ಎಷ್ಟೊಂದೆಲ್ಲ ಅವಾಗೆಲ್ಲ ಈ ಥರ ಎಲ್ಲ ಚೀಟ್ ಆಗಿದೆಯಲ್ಲ, ಮೋಸ ಆಗಿದೆಯಲ್ಲ ಅಂತ. ಇವಾಗ ನನಗೆ ಎಲ್ಲ ಅರ್ಥ ಆಗುತ್ತೆ. ಯಾಕೆಂದರೆ ಓಲಾ ಉಬರ್ ಬುಕ್ ಮಾಡಿದಾಗ ಅಲ್ಲಿ ಅದರ ಡಿಸ್ಟೆನ್ಸ್ಗೆ ಎಷ್ಟು ಪ್ರೈಸ್ ತಗೊಳುತ್ತೆ, ಜಯನಗರಕ್ಕೆ ಎಷ್ಟು ಪ್ರೈಸ್ ತಗೊಳುತ್ತೆ, ಮೆಜೆಸ್ಟಿಕ್ಕಿಗೆ ಎಷ್ಟಾಗುತ್ತೆ ಅಂತ ಗೊತ್ತಾಗ ಇವಾಗ ಗೊತ್ತಾಗುತ್ತಲ್ಲ ನನಗೆ ಇವಾಗ ಅದು ಎಷ್ಟು ಪ್ರೈಸ್ ಇದೆ, ಸೊ ಎಷ್ಟು ಡಿಸ್ಟೆನ್ಸಿಗೆ, ಎಷ್ಟು ಕಿಲೋಮೀಟ್ರಿಗೆ ಎಷ್ಟು ನಾವು ಬಾಡಿಗೆ ಕೊಡ್ತೀವಿ ಅಂತ, ಟ್ಯಾಕ್ಸಿಗೆ ಪೇ ಮಾಡ್ತೀವಿ ಅಂತ ನಮಗೆ ಇವಾಗ ಗೊತ್ತಾಗುತ್ತಲ್ಲ. ಸೊ ಅವಾಗ ಕೊಟ್ಟಿರೋ ಪ್ರೈಸು ಯಾವಾಗ almost two thousand two thousand ಫೈವ್ನಲ್ಲಿ ನಾವು ಕೊಟ್ಟಿರೋ ಏನು Majestic to Jayanagar, Majestic to J P Nagar ಈ ಥರ ಎಲ್ಲ ಅವಾಗಿಂದು ಇವಾಗಲೇ ಅಷ್ಟೊಂದು ಪ್ರೈಸ್ ಕೊಡ್ತಾಯಿಲ್ಲ ನಾನು. ಅವಾಗ ಸಿಕ್ಕಾಪಟ್ಟೆ ಆಲ್ರೆಡಿ ಗೊತ್ತಾಗ್ತಾ ಇರಲಿಲ್ಲ, ಕೊಟ್ಬಿಡ್ತಾ ಇದ್ವಿ ಈಗೆಲ್ಲ. ಸೊ ಇದೆಲ್ಲ ಒಂದು ಟೆಕ್ನಾಲಜಿ ಬಂದಿರೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ ನಮಗೆ ಅಂತಲೇ ಹೇಳ್ತೀನಿ. ಏನು ಟೆಕ್ನಾಲಜಿ ಅಂದರೆ ಮೆಟ್ರೋ, ಮೆಟ್ರೋದೇನು ಫೆಸಿಲಿಟಿ ಇದೆ ಅದೂ ಜಾಸ್ತಿ ಪ್ರೈಸ್ ಇರಲ್ಲ. ಆಮೇಲೆ ಡೈಲಿ ಆಫೀಸ್ಗೆ ಹೋಗೋ ಲೇಡೀಸ್ಗೆ ಮತ್ತು ಲೇಡೀಸ್ ಒಂದು ಕಂಪಾರ್ಟ್ಮೆಂಟೇ, ಅದರಲ್ಲಿ ಬೋಗಿಗಳು ಲೇಡೀಸ್ ಕಂಪಾರ್ಟ್ಮೆಂಟೇ ಇರುತ್ತೆ. ಸೊ ಅದಾದಮೇಲೆ ಇನ್ನೊಂದೇನು ಅಂದರೆ ಇವಾಗ ಬಸ್ ಸ್ಟಾಪಲ್ಲಿ ಬಸ್ಗಳಲ್ಲೂ ಅಷ್ಟೇ ಲೇಡೀಸ್ಗೆ ಅಂತ ಸೀಟ್ಗಳಿರುತ್ತೆ. ಸೊ ಆಮೇಲೆ ಇನ್ನೊಂದು ಓಲಾ ಉಬರ್ ಆಟೋ ಫಟಾಫಟ್ ಅಂತ ಮನೆ ಮುಂದೆ ಬಂದುಬಿಡುತ್ತೆ, ಬುಕ್ ಮಾಡಿದ ತಕ್ಷಣವೇ ಬರುತ್ತೆ. ಇದು ಒಂದು ಟೆಕ್ನಾಲಜಿ ಇವಾಗ ಇರೋದು. ಇವಾಗ ಒಂದು ಸ್ಮಾರ್ಟ್ಫೋನ್ ಇರೋದ್ರಿಂದ, ಇವಾಗ ಟೆಕ್ನಾಲಜಿ ಡೆವಲಪ್ ಆಗಿರೋದ್ರಿಂದ ನಮಗೆ ಪ್ರತಿಯೊಬ್ರಿಗೂ ಲೇಡೀಸ್ಗೆ, ವರ್ಕ್ ವರ್ಕಿಂಗ್ ವುಮೆನ್ಸ್ ಇರೋರಿಗೆ, ಕಾಲೇಜು ಕಾಲೇಜು ಆಫೀಸ್ಗೆ ಹೋಗೋರಿಗೆ, ಮತ್ತು ಸ್ಕೂಲ್ಗೆ ಹೋಗೋರಿಗೆ, ಇದೆ ಪ್ರತಿಯೊಬ್ರಿಗೂ ಹೊರ ಮನೆಯಿಂದ ಬೆಳಗ್ಗೆ ಹೊರಗಡೆ ಹೋಗೋರ್ಗೆ ಎಲ್ಲರಿಗೂ ಒಂದು ಹೆಲ್ಪ್ ಆಗುತ್ತೆ ಇದರಿಂದ ಅಂತಲೇ ಹೇಳ್ಬೋದು. ಮತ್ತು ಇವಾಗ ಫ್ರೀ ಬಸ್ ಇರೋದ್ರಿಂದ, ಇವತ್ತೇ ನಾನು ಜಯನಗರ್ಗೆ ಬಸ್ಸಲ್ಲಿ ಹೋಗಿದ್ನಲ್ಲ, ಫ್ರೀ ಬಸ್ಸು ಅದು ಒಂದು ಅನುಕೂಲ ಅಂತಲೇ ಹೇಳ್ಬೋದು. ಡೈಲಿ ಆಫೀಸ್ಗೆ ಓಡಾಡೋರಿಗೆ, ಕಾಲೇಜ್ ಹೋಗೋರಿಗೆ ಬರೋರಿಗೆ ಅನುಕೂಲನೂ ಇದೆ, ಅನಾನುಕೂಲನೂ ಇದೆ, ಡಿಸ್ಅಡ್ವಾಂಟೇಜು ಇದೆ. ಯಾವುದೇ ಆಗಲಿ ಫ್ರೀ ಇರಲೂಬಾರ್ದಲ್ವ. ಸೊ ನಮ್ಮದೇ ನಮ್ಮದೇ ನಮಗೆ ಲಾಸ್ ಆಗುತ್ತೆ ಅದು. ನಮ್ಮ ನಮ್ಮ ಅಮೌಂಟು, ನಮ್ಮ ದುಡ್ಡು, ನಮ್ಮ ಟ್ಯಾಕ್ಸು ಎಲ್ಲ ನಾವು ಗೌರ್ಮೆಂಟಿಗೆ ಏನು ಪೇ ಮಾಡ್ತಾ ಇರ್ತೀವಿ. ಸೊ ಈ ಥರ ಎಲ್ಲ ಫ್ರೀ ಅದು ಇದು ಅಂತ ಮಾಡಿದಾಗ ಅದು ನಮಗೆ ಕೊನೆಗೆ ಏಟು ಬೀಳುತ್ತೆ, ನಮಗೆ ಲಾಸ್ ಆಗುತ್ತೆ ಅಂತಲೇ. ಅಂದರೆ ಪ್ರಜೆಗಳಿಗೆ, ಪಬ್ಲಿಕ್ಕಿಗೆ ಅದರಿಂದ ತುಂಬ ಲಾಸ್ ಆಗುತ್ತೆ ಅಂತಲೇ ಹೇಳ್ತೀನಿ. ಇವಾಗ ಆರಾಮ್ಸೆ ಮನೇಲಂತೂ ಇವಾಗ ದೀಪ ಹಚ್ಚಿದೆ, ಮನೆಗೆ ಬಂದು ದೀಪ ಹಚ್ಚಿ ಹೊರಗಡೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಲೈಟ್ ಹಾಕಿರ್ತೀನಿ. ಲೈಟ್ ಹಾಕಿದ ತಕ್ಷಣ ಎಲ್ಲ ಚಿಕ್ಕ ಚಿಕ್ಕ ಲೈಟ್ ಹುಳ ಹುಳಗಳು ಚಿಕ್ಕ ಚಿಕ್ಕದು ಇರುವೆ ಥರ ಇರುತ್ತೆ, ಒಂಥರ ಕೆಂಪು ಇರುವೆ ಥರ, ಅದಕ್ಕೆ ಇಷ್ಟಿಷ್ಟು ದೊಡ್ಡ ರೆಕ್ಕೆ ಇರುತ್ತೆ. ಎಲ್ಲ ಬಂದು ಲೈಟ್ಗೆಲ್ಲ ಕುತ್ಕೊಳ್ಳುತ್ತೆ, ಅಲ್ಲೆಲ್ಲ ಕಾಂಪೌಂಡಲ್ಲಿ ಕುತ್ಕೊಳ್ಳುತ್ತೆ. ಇಲ್ಲಿ ಗಾಳಿ ಬರುತ್ತೆ ಬಾಗಿಲು ತೆಗೆದ್ರೆ, ಗಾಳಿ ಜೊತೆಯಲ್ಲಿ ಈ ಹಾಲಲ್ಲಿ ಹಾಕಿರೋ ಲೈಟ್ಗೆ ಏನಾಗುತ್ತೆ, ಅವೆಲ್ಲ ಅಟ್ರ್ಯಾಕ್ಟ್ ಆಗುತ್ತೆ. ಟ್ಯೂಬ್ ಲೈಟ್ಗೆ ಅಟ್ರ್ಯಾಕ್ಟ್ ಆಗಿ ಎಲ್ಲನೂ ಬಂದುಬಿಡುತ್ತೆ ಒಳಗಡೆನೇ.
ಅದಕ್ಕೆ ಏನು ಮಾಡಬೇಕು, ಇವಾಗ ದೀಪ ಹಚ್ಚಿದ ಮೇಲೆ ಬಾಗಿಲು ಹಾಕಬೇಕು, ಬಾಗಿಲು ತೆಗಿಬೇಕು, ಒಂದು ಗೊತ್ತಾಗೋದಿಲ್ಲ. ಆದ್ರೂ ಒಂದು ಅರ್ಧ ಗಂಟೆ ಒನ್ ಅವರ್ ತೆಗೆದಿರ್ತೀನಿ. ಒಂದೇ ಒಂದು ಇರುವೆ ನನಗೆ, ಒಂದೇ ಒಂದು ರೆಕ್ಕೆ ಇರುವೆ ಕಾ ರೆಕ್ಕೆ ಹುಳ ಕಾಣಿಸ್ತು ಅಂದರೆ ನಾನು ಇಮ್ಮಿಡಿಯೇಟ್ ಡೋರ್ ಕ್ಲೋಸ್ ಮಾಡಿಬಿಡ್ತೀನಿ. ಬಟ್ ಇಲ್ಲಿ ಇಲ್ಲಿ ಕುತ್ಕೊಂಡ್ರೆ ತುಂಬ ಕೋಲ್ಡಾಗಿರೋ ತಣ್ಣಗಿರೋ ನಮಗೆ ಗಾಳಿ ಬರುತ್ತೆ. ಈ ದಿವಾನ್ ಮೇಲೆ ಟಿ ವಿ ನೋಡಿಕೊಂಡು ಮಧ್ಯಾಹ್ನ ಹೊತ್ತು ಒನ್ ಒನ್ ಥರ್ಟಿ ಟೂ ಓ ಕ್ಲಾಕಿಗೆ ಕುತ್ಕೊಂಡಿದ್ರು ಹಾಗೇ ಒಂಥರ ತೊಟ್ಲಲ್ಲಿ ಹಾಕಿ ತೂಗ್ದಂಗೆ ಫೀಲ್ ಆಗ್ತಾ ಇರುತ್ತೆ. ಅಷ್ಟು ಒಂದು ಚೆನ್ನಾಗಿ ಫೀಲ್ ಇಲ್ಲಿ ಕುತ್ಕೊಂಡ್ರೆ, ಇಲ್ಲಿ ಒಂದು ಮಲ್ಕೊಂಡು ಟಿ ವಿ ನೋಡಿದಾಗ ಇರ್ಬೋದು. ಅಷ್ಟು ಒಂದು ಏನು ಎ ಸಿ ಬೇಡ, ಫ್ಯಾನ್ ಬೇಡ, ಫ್ಯಾನ್ ಅಂತೂ ಬೇಡವೇ ಬೇಡ ನಮಗೆ. ಅಷ್ಟು ಒಂದು ಕೋಲ್ಡ್, ಒಂದು ಕೂಲ್ ತಣ್ಣನೆ ಹವಾ, ಅದು ನನಗೆ ತುಂಬ ಇಷ್ಟ. ಸಮ್ಮರ್ ನಾನು ಇಷ್ಟಪಡಲ್ಲ, ಸಮ್ಮರ್ ನನ್ನ ಹೆಲ್ತ್ಗೆ ಆಗಿ ಬರೋದೇ ಇಲ್ಲ. ನನಗೆ ಆಗಿ ಬರೋದು ವಿಂಟರು, ಆಮೇಲೆ ರೇನಿ ಸೀಸನ್ನು. ಅದು ವಿಂಟರ್ ರೇನಿ ಎಷ್ಟನೇ ಇದ್ರೂ ರಗ್ಗು ಶಾಲು ಹೊದ್ಕೊಂಡು ಆರಾಮಾಗಿ ಮಲ್ಕೊಂಡು ಬಿಡ್ಬೋದು. ಸ್ವಲ್ಪ ವಿಕ್ಸ್ ಹಚ್ಕೊಂಡ್ಬಿಟ್ಟು ಆರಾಮ್ಸೆ ಬೆಚ್ಚಗೆ ಏನಾದರೂ ಅನ್ನ ರಸಂ ಊಟ ಮಾಡಿ ಮಲ್ಕೊಂಡು ಬಿಡ್ಬೋದು. ಆದರೆ ಇದು ಏನು ಸಮ್ಮರ್ ಬಂದರೆ ಅಪ್ಪಾ ಸೆಕೆ. ನಾನು ಸಮ್ಮರಲ್ಲಿ ಎರಡೆರಡು ಸರಿ ರಾತ್ರಿ ಮಲ್ಕೊಳ್ಬೇಕಾದ್ರೂ ನಾನು ಶವರು ತಣ್ಣೀರು ಸ್ನಾನ ಮಾಡಿ ಮಾಡಿ ಮಲ್ಕೊಂಡು, ಶವರ್ ನಾನು ಯೂಸೇ ಮಾಡಲ್ಲ, ಶವರ್ ಸ್ನಾನ ಮಾಡೋದೇ ಇಲ್ಲ. ತಣ್ಣೀರು ಬರುತ್ತೆ, ನನಗೆ ಚಳಿ ಆಗುತ್ತೆ ಅಂದ್ಬಿಟ್ಟು ನಾನು ಯಾವತ್ತೂ ನಾನು ಶವರ್ ಯೂಸ್ ಮಾಡಲ್ಲ. ಬಟ್ ಸಮ್ಮರಲ್ಲಿ ಟು ಟು ಟೈಮ್ಸ್ ಎಲ್ಲ ನಾನು ಆ ಥರ ಶವರಲ್ಲಿ ಸ್ನಾನ ಮಾಡಿದ್ದೀನಿ. ಸೆಕೆ ಆಗುತ್ತೆ ಸೆಕೆ ಆಗುತ್ತೆ ಅಂತ ಆ ಥರ ಎಲ್ಲ. ಈ ಸಮ್ಮರ್, ಈ ಸಾರಿ ಇದ್ದಿದ್ದು ಏನು ಸಮ್ಮರ್ ಇದೆ ನೆನೆಸ್ಕೊಳ್ಬೇಕು ಖಂಡಿತ. ಅದನ್ನು ನೆನೆಸ್ಕೊಂಡು ಫೋಟೋ ತೆಗೆದು ಒಂದು ಫ್ರೇಮ್ ಹಾಕಿ ಇಡಬೇಕು. ಈ ಈ ವರ್ಷದ್ದು ಒಂದು ಸಮ್ಮರ್ ಅಷ್ಟು ಒಂದು ಪರಿಣಾಮ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಇಯರ್ ಆ ಥರ ದೇವರ ಭಗವಂತ ಕೊಡೋದು ಬೇಡ. ಪರಿಸರನ ಉಳಿಸ್ಕೊಳ್ಳೋಣ. ಮಳೆ ಬರೋದಕ್ಕೆ ಏನೇನು ನಾವೆಲ್ಲರೂ ನಮ್ಮ ಒಂದು ಈ ಮುಂದಿನ ಪೀಳಿಗೆ, ನಮ್ಮ ಮಕ್ಕಳು ಏನಿದ್ದಾರೆ, ನಮ್ಮ ಇನ್ನೂ ಚಿಕ್ಕ ಚಿಕ್ಕ ಮಕ್ಕಳೇನಿದ್ದಾರೆ, ಇವಾಗ ನರ್ಸರಿ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಪ್ರತಿಯೊಬ್ರಿಗೂ ಎನ್ವಿರಾನ್ಮೆಂಟ್ ಬಗ್ಗೆ, ಗಿಡಗಳ ಬಗ್ಗೆ, ಪರಿಸರಗಳ ಬಗ್ಗೆ ಹೇಳ್ಕೊಡ್ಬೇಕು. ಯಾರೇ ಆಗಲಿ ಪ್ರತಿಯೊಬ್ರು ಫಸ್ಟು ಗಿಡ ಹಾಕಿ ಆಮೇಲೆ ಮನೆ ಕಟ್ಟಬೇಕು. ಒಂದು ತಂಪಾಗಿ ಒಂದು ನೆರಳು ಕೊಡೋ ಗಿಡನ ಹಾಕಿ ಮನೆ ಕಟ್ಟಬೇಕು. ಮತ್ತು ಯಾವುದೇ ಒಂದು ಹಳೆಯ ಮರಗಳು, ತುಂಬ ದೊಡ್ಡ ದೊಡ್ಡದಾಗಿರೋ ಮರಗಳು ಇದ್ದಿದ್ದರೆ, ತುಂಬ ವರ್ಷ ಹಳೆ ಮರ ಇದ್ದರೆ ಇದ್ದರೆ ಬೆಂಗಳೂರಲ್ಲಂತೂ ಯಾರೂ ಅದಕ್ಕೆ ಬಿ ಬಿ ಎಂ ಪಿಯವರು ಪರ್ಮಿಷನ್ ಕೊಡಲ್ಲ. ಅಂದರೆ ಗಿಡನ ತೆಗೆದು ಮರನ ಕಟ್ ಮಾಡಿ ಕಡ್ದು ಬಿಸಾಕೋಕ್ಕೆ ಅಷ್ಟೊಂದು ಪರ್ಮಿಷನ್ ಕೊಡಲ್ಲ ನನಗೆ ಗೊತ್ತಿರೋ ಪ್ರಕಾರ. ಬೇರೆ ಬೇರೆ ಕಡೆ ಎಲ್ಲಿ ಅದನ್ನು ತೆಗೆದು ಹಾಕ್ತಾರೋ ನನಗೆ ಗೊತ್ತಿಲ್ಲ. ಆದರೆ ಎಲ್ಲ ಊರಲ್ಲೂ ಒಂದು ರೂಲ್ಸು ಒಂದು ಒಂದು ಇದು ಆಗಬೇಕು, ಸ್ಟ್ರಿಕ್ಟಾಗಿ ಒಂದು ಲೀಗಲ್ ಇದು ಆಗಬೇಕು ಅಂತ ಹೇಳ್ತೀನಿ. ಒಂದು ಕಾನೂನು ಇರಬೇಕು. ಏನಂದರೆ ಹಳೆಯ ಮರಗಳಾಗಲಿ, ಒಂದು ಗಿಡ ಮರ ನೆರಳು ಕೊಡೋ ಮರಗಳು ಇದ್ದಿದ್ದು ರೋಡ್ ಸೈಡಾಗಲಿ ಎಲ್ಲೋ ಇದ್ದಾಗ ಅದನ್ನು ತೆಗೆದು ಹಾಕಿ ಅಲ್ಲಿ ಯಾವುದೇ ಒಂದು ಬಿಲ್ಡಿಂಗ್ ಆಗಲಿ ಅಪಾರ್ಟ್ಮೆಂಟ್ ಆಗಲಿ ಬರೋದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಪರಿಸರ ಗಿಡಗಳ್ನ ಉಳಿಸ್ಬೇಕು. ಯಾಕೆಂದರೆ ಅಂತರ್ಜಲ ಮಟ್ಟ ಕುಸಿದು ಹೋಗೋ ಹೋಗ್ತಾ ಹೋಗಿದೆ, ಆಲ್ರೆಡಿ ಹೋಗಿದೆ, ಇಲ್ಲವೇ ಇಲ್ಲ ಅಂತಲೇ ಹೇಳ್ಬೋದು. ಅದು ಇದರಿಂದ ತುಂಬ ಬರೋ ಒಂದು ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ಕೆಟ್ಟದಾಗಿರೋ ಪರಿಣಾಮಗಳು ಬರುತ್ತೆ ವಾತಾವರಣಕ್ಕೆ, ಪಕ್ಷಿಗಳಿಗೆ, ಪ್ರಾಣಿಗಳಿಗೆ, ಆಮೇಲೆ ನಮಗೆ, ಕೊನೆಗೆ ನಮಗೇ ಬರುತ್ತೆ. ಅದಕ್ಕಾಗಿಯೇ ಪರಿಸರನೇ ದೇವರು ಅಲ್ವಾ. ನಾವು ನಮ್ಮ ಹಿಂದೂ ಧರ್ಮದಲ್ಲಿ ತುಳಸಿ ಮರ ಮತ್ತು ಅರಳಿ ಮರ ಮತ್ತು ಇನ್ನೊಂದು ಗಣೇಶಂದು ಏನದು ಎಕ್ಕದ ಎಕ್ಕದ ಮ ಎಕ್ಕದ ಗಿಡ, ಬಿಲ್ಪತ್ರೆ, ಬೇವಿನ ಮರ, ಇದನ್ನೆಲ್ಲ ದೇವರು, ಪ್ರತಿ ಗಿಡಗಳ್ನು ದೇವರು ಅಂತಲೇ ಪೂಜಿಸೋದು. ರೈತ ಭೂತಾಯಿನ ಭೂತಾಯಿ ದೇವರು ಅಂತ ನೈವೇದ್ಯ ಇಟ್ಟು ಕೈ ಮುಗಿದು ಊಟ ಮಾಡ್ತಾರೆ. ದೇ ರೈತರು ಫಸ್ಟು ಬಂದು ಸೂರ್ಯನ ನೋಡ್ತಾರೆ, ಆಕಾಶ ನೋಡ್ತಾರೆ, ಕೈ ಮುಗಿತಾರೆ, ಭೂಮಿ ನೋಡ್ತಾರೆ, ಕೈ ಮುಗಿತಾರೆ. ಏನಕ್ಕೆ? ಅದರಿಂದನೇ, ಆ ರೈತ ಬೆಳೆಯೋದ್ರಿಂದನೇ ಅಲ್ವಾ ನಾವು ಆರಾಮಾಗಿ ಫೈವ್ ಸ್ಟಾರ್ ಹೋಟ್ಲಲ್ಲಿ ಎ ಸಿನಲ್ಲಿ ಕೂತ್ಕೊಂಡು ವೆರೈಟಿ ವೆರೈಟಿ ಡಿಶಸ್ ಎಲ್ಲ ಕಾಸ್ಟ್ಲಿ ಕಾಸ್ಟ್ಲಿ ಆಗಿರೋ ಡಿಶಸ್ನೆಲ್ಲ ಊಟ ಮಾಡ್ತಾ ಇರೋದು. ಸೊ ರೈತ ಬೆವರು ಸುರಿಸಿ ಒಂಚೂರು ಅಂದರೆ ಒಂದೇ ಒಂದು ಒಂದು ದೋತಿನೋ ಪಂಚೆನೋ ಹಾಕ್ಕೊಂಡು ಹಗಲು ರಾತ್ರಿ ಬೆವರು ಸುರಿಸಿ ಅದು ಬೆಳೆಯೋದು ಅಂದರೆ ರೈತರು ಅಂದರೆ ಒಂದು ದೇವ್ರ ಸಮಾನನ ಅಂತ ಹೇಳ್ಬೋದು. ಅವರು ಫೈವ್ ಸ್ಟಾರ್ ಹೋಟ್ಲಲ್ಲಿ ಕುತ್ಕೊಂಡು ಊಟ ಮಾಡಲ್ಲ, ಅವ್ರು ಇಷ್ಟನೂ ಪಡಲ್ಲ. ಅವ್ರಿಗೇನು ಒಂದೇ ಒಂದು ರೊಟ್ಟಿ, ಒಂದೇನೋ ಒಂದು ಈರುಳ್ಳಿ, ಸೊಪ್ಪು, ಪಲ್ಯನೋ, ಎಣ್ಣೆ, ಖಾರ ಏನೋ ಅಷ್ಟೇ ಅವ್ರಿಗೆ ಪಂಚಾಮೃತ. ಕರ್ಕೊಂಡು ಹೋಗಿ ಬಾ ಫೈವ್ ಸ್ಟಾರ್ ಹೋಟ್ಲಲ್ಲಿ ಕೊಡಿಸ್ತೀವಿ ಅಂದ್ರೂ ಅವ್ರು ಖಂಡಿತವಾಗ್ಲೂ ಬರಲ್ಲ. ಬೇಕು ಅಂದರೆ ಟ್ರಸ್ಟ್ ಮಾಡಿ ನೋಡಿ ನೀವು. ಹೀಗೆ ಅದಕ್ಕೇ ಪ್ರತಿಯೊಂದು ಅಗಳ ಅನ್ನಕ್ಕೂ ನಾವು ಬೆ ಒಂದು ಅದಕ್ಕೆ ಬೆಲೆ ಕೊಡಬೇಕು, ಅದಕ್ಕೆ ಗೌರವ ಕೊಡಬೇಕು, ವೇಸ್ಟ್ ಮಾಡಬಾರ್ದು, ಪರಿಸರನ ಉಳಿಸ್ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ಧನ್ಯವಾದಗಳು ನಿಮಗೆಲ್ಲ. ಮತ್ತು ಇನ್ನೊಂದು ಕೇಳ್ತಾ ಇದ್ದೀನಿ, ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಇವತ್ತಿಗೆ ಇಷ್ಟು ಸಾಕು. ಸೊ ಖಂಡಿತವಾಗ್ಲೂ ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ ಅಂತ ಕೇಳ್ತೀನಿ. ಮತ್ತು ನಾನು ನಾಳೆಯಿಂದ ಹೊಸ ಹೊಸ ಒಂದು ಒಳ್ಳೆ ರೆಸಿಪಿಗಳನ್ನ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಡೈಲಿ ರುಟೀನ್ ಕೂಡ ನಾನು ಶೇರ್ ಮಾಡ್ತೀನಿ. ಮತ್ತು ಯಾವುದೇ ವಿಷಯಕ್ಕೂ ಯಾರೂ ಖಂಡಿತವಾಗ್ಲೂ ಏನೂ ಬೇಜಾರು ಮಾಡ್ಕೊಳ್ಬೇಡಿ ಅಂತ ಕೇಳ್ತೀನಿ ಅಂತ ಹೇಳ್ತಾ thank you, ಧನ್ಯವಾದಗಳು ಅದಕ್ಕೆ ಅಂತಲೇ ಹೇಳ್ತಾ. ಸೊ ಎಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.